ಒಂದು ದಿನಕ್ಕೆ 24 ಗಂಟೆಗಳು. ಈ ವಿಷಯ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಈ ಸಂಖ್ಯೆ ಬದಲಾಗುತ್ತೆ ಅಂದರೆ ನಂಬ್ತೀರಾ? ಹೌದು, ಜರ್ಮನಿಯ ಮ್ಯೂನಿಚ್ ಟೆಕ್ನಿಕಲ್ ಯೂನಿವರ್ಸಿಟಿ ಹಾಗೆ ಅಮೆರಿಕದ ಮ್ಯಾಡಿಸನ್ ಯೂನಿವರ್ಸಿಟಿಯ ಸಂಶೋಧಕರು ಈ ವಿಷಯನ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ 24 ಗಂಟೆಗಳ ಬದಲಾಗಿ 25 ಗಂಟೆಗಳಾಗಿ ಬದಲಾಗಬಹುದು ಅನ್ನುವಂತಹ ಒಂದು ಹೇಳಿಕೆಯನ್ನ ಸಂಶೋಧಕರು ತಿಳಿಸಿದ್ದಾರೆ. ಇದಕ್ಕೆ ಕಾರಣನೇ ಚಂದ್ರ. ಹೌದು, ನೀವು ಕೇಳಿದ್ದು ನಿಜ. ಚಂದ್ರ ಭೂಮಿಯಿಂದ ಪ್ರತಿ ವರ್ಷನೂ 3.8 ಸೆಂಟಿಮೀಟರ್ನಷ್ಟು ದೂರ ಹೋಗ್ತಿದ್ದಾನೆ. ಚಂದ್ರ ಈ ಥರ ದೂರ ಹೋಗೋದು ಇದೇನು ಹೊಸದಲ್ಲ. ಸುಮಾರು 1.4 ಶತಕೋಟಿ ವರ್ಷಗಳಿಂದನೂ ಈ ವಿಚಾರ ನಡ್ಕೊಳ್ತಾ ಬರ್ತಿದೆ. ಹೌದು, ಈ ಬದಲಾವಣೆಯಿಂದಾಗಿ ಭೂಮಿ ಮತ್ತು ಚಂದ್ರನ ನಡುವಿನ ಗುರುತ್ವಾಕರ್ಷಣ ಬಲ ಕಡಿಮೆ ಆಗ್ತಿದೆ. ಇದರಿಂದಾಗಿ ಭೂಮಿಯ ಮೇಲೆ ಸಮುದ್ರದ ಅಲೆಗಳಲ್ಲಿ ಉಬ್ಬರವಿಳಿತಗಳು ಕಂಡುಬರುತ್ತಿದೆ ಮತ್ತು ಹವಾಮಾನ ವೈಪರೀತ್ಯಗಳಿಂದ ಭೂಮಿಯ ತಿರುಗುವ ವೇಗವೂ ಕೂಡ ಕಡಿಮೆ ಆಗ್ತಾ ಇದೆ. ಹೌದು, ಭೂಮಿ ಮತ್ತು ಚಂದ್ರನ ನಡುವಿನ ಗುರುತ್ವಾಕರ್ಷಣ ಬಲವು ಕಡಿಮೆ ಆಗ್ತಾ ಬರ್ತಿದೆ. ಇದೇ ಕಾರಣಕ್ಕೆ ಸಮುದ್ರದ ಅಲೆಗಳಲ್ಲಿ ಉಬ್ಬರವಿಳಿತಗಳು ಕಂಡುಬರುತ್ತಿದೆ ಮತ್ತು ಹವಾಮಾನ ವೈಪರೀತ್ಯಗಳಿಂದಾಗಿ ಭೂಮಿಯ ಸುತ್ತುವ ವೇಗವು ಕಡಿಮೆ ಆಗ್ತಾ ಇದೆ. ವಿಜ್ಞಾನಿಗಳ ಹೇಳಿಕೆಯ ಪ್ರಕಾರ 1.4 ಶತಕೋಟಿ ವರ್ಷಗಳ ಹಿಂದೆ ಭೂಮಿ ಮತ್ತು ಚಂದ್ರ ಬಹಳ ಹತ್ತಿರವಿದ್ದು ಭೂಮಿಯ ಸುತ್ತುವ ವೇಗವು ಬಹಳ ವೇಗವಾಗಿತ್ತು ಅಂತ ಹೇಳಿದ್ದಾರೆ. ಇದೇ ಕಾರಣಕ್ಕಾಗಿ ದಿನಕ್ಕೆ ಕೇವಲ 18 ತಾಸುಗಳು ಮಾತ್ರ ಇತ್ತು ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. 25 ತಾಸುಗಳಾಗಿ ಬದಲಾಗುವಂತಹ ಈ ಸಂದರ್ಭ ಈಗ ಸಾಧ್ಯವಿಲ್ಲದಿದ್ದರೂ 200 ಮಿಲಿಯನ್ ವರ್ಷಗಳ ನಂತರ ಸಂಭವಿಸಬಹುದು ಎಂದು ಅಂದಾಜಿಸಲಾಗಿದೆ. ಭೂಮಿಯ ಹವಾಮಾನ ವೈಪರೀತ್ಯಗಳಿಂದಾಗಿ ಭೂಮಿಯು ತನ್ನ ಸುತ್ತುವಿಕೆಯ ವೇಗವನ್ನು ಕಡಿಮೆ ಮಾಡ್ಕೊತಾ ಇದೆ. ಇದೇ ಕಾರಣಕ್ಕಾಗಿ ಈ ಬದಲಾವಣೆ ಕಂಡುಬಂದಿದೆ ಅಂತ ಸಂಶೋಧಕರು ತಿಳಿಸಿದ್ದಾರೆ. ಈ ಬದಲಾವಣೆ ಕಂಡುಬರ್ತಿರೋದು ಇದೇನು ಮೊದಲಲ್ಲ. ಸುಮಾರು 1.4 ಶತಕೋಟಿ ವರ್ಷಗಳ ಹಿಂದೆ ಭೂಮಿ ಮತ್ತು ಚಂದ್ರ ತುಂಬ ಹತ್ತಿರವಿದ್ದು ದಿನಕ್ಕೆ ಕೇವಲ 18 ತಾಸುಗಳು ಮಾತ್ರ ಇದ್ವು. ಆದರೆ ಕ್ರಮೇಣ ಚಂದ್ರ ಭೂಮಿಯಿಂದ ದೂರ ಹೋಗ್ತಿದ್ದಾನೆ. ಇದೇ ಕಾರಣಕ್ಕಾಗಿ ಈ ಬದಲಾವಣೆ ಹೆಚ್ಚು ಆಗ್ತಾ ಇದೆ. ದಿನದ 24 ತಾಸುಗಳು ಹೊರತಾಗಿ 25 ತಾಸುಗಳು ಬದಲಾಗಲು ಕ್ರಮೇಣ 200 ಮಿಲಿಯನ್ ವರ್ಷಗಳು ತೆಗೆದುಕೊಳ್ಳಬಹುದು ಎಂದು ಅಂದಾಜಿಸಲಾಗಿದೆ.